ಜಾತಿ ಗಣತಿ, ಜಾತಿ ಗಣತಿ ಅಲ್ಲ, ಸಾರಿ, ಸಮೀಕ್ಷೆ. ಯಾಕಂದ್ರೆ ಜಾತಿ ಗಣತಿ ಅಂತ ಹೇಳಿ ಅದು ಏನಾಗ್ಬಿಟ್ಟಿದೆ, ನೀವು ಬರೆದು ಬರೆದು ಅವರು ಹೇಳಿ ಹೇಳಿ ಕೆಲಸಕ್ಕೆ ನಮ್ದು ತೊದಲಿಸ್ಬಿಡ್ತೀವಿ ಈ ತರ.
ನೀವು ಹಾಗೆ ಆಗ್ಬಿಟ್ಟಿದ್ರಿ ಈಗ.
ನಾವು ಹೈ ಆಗಿಲ್ಲ, ಅವ್ರಿಗೆ ಹೈ ಆಗಿ
ಅದನ್ನ ಉಪಯೋಗಿಸೋದು ನೀವು ಅಂತ.
ಮೂಲ ಉದ್ದೇಶ ಅದೇ ಇದೆ.
ಅದು ಏನೋ ಅವ್ರು ಹೇಳ್ದಾಗ ನೀವು ಬರ್ದಿರ್ತೀರ, ಅದನ್ನ ನಾವು ಓದಿರ್ತೀವಿ, ನಾವು ನಿಮಗೆ ವಾಪಸ್ ಹೇಳಿರ್ತೀವಿ ಅಷ್ಟೇ. ನೀವೇನ್ ಮಾಡಿ ಸ್ವಲ್ಪ ಎರೇಸರ್ ಹಾಕಿ ವೈಟ್ನರ್ ಹಾಕಿ ಅದನ್ನ ತಿದ್ದುಪಡಿ ಮಾಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇವತ್ತಿನ ಜಾತಿ ವ್ಯವಸ್ಥೆಯಲ್ಲಿ, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಇಂಥ ಸಮೀಕ್ಷೆ ಬಹಳ ಮುಖ್ಯ ಆಗ್ತದೆ. ಇದು ನಾವು ತಂದಿರ್ತಕ್ಕಂಥದ್ದಲ್ಲ. ಕೃಷ್ಣರಾಜ ಒಡೆಯರು ಪ್ರೀ ಇಂಡಿಪೆಂಡೆನ್ಸ್ ಅವಾಗ ತರ್ತಾರೆ. ಅವಾಗ ದೊಡ್ಡ ದೊಡ್ಡ ಕೆಲವರು, ನಾನು ಅಂತ ಚರ್ಚೆಗೆ ಹೋಗೋದಿಲ್ಲ ಅದು, ಯಾಕೆಂದ್ರೆ ಚರ್ಚೆಗೆ ಹೋದ್ರೆ ಅದು ಬೇರೆ ರೀತಿ ಹೋಗ್ತದೆ. ಆದ್ರೆ he stands by that. Is ಇಲ್ಲ, ಇದು ಅವಶ್ಯಕತೆ ಇದೆ ನಮ್ಮ ಇವತ್ತಿನ ವ್ಯವಸ್ಥೆಯಲ್ಲಿ ಅಂತ ಹೇಳಿ. 1951ರಲ್ಲಿ ನೆಹರು ಅವರು ಫಸ್ಟ್ ಅಮೆಂಡ್ಮೆಂಟ್ ತಿದ್ದುಪಡಿ ತಂದಾಗ ಎಲ್ಲ ರಾಜ್ಯಗಳಿಗೆ ಆ ಫ್ರೀಡಮ್ ಕೊಡ್ತಾರೆ. ಏನಂತ ಹೇಳಿದ್ರೆ, ನೀವು ಸಮೀಕ್ಷೆಯನ್ನು ಮಾಡಿ to get justice to all community ನೀವು ಮಾಡಬೇಕಿದ್ದನ್ನ ಅಂತ ಹೇಳಿದಾಗ, ಅದಾಗಿ I think Supreme Court also, ನನಗೆ ಅದು ಜಡ್ಜ್ಮೆಂಟ್ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕಾಗ್ತದೆ, ಎವ್ರಿ 10 years ಇದು ಸಮೀಕ್ಷೆಯನ್ನ ನೀವು ಮಾಡಬೇಕು. ಜಾತಿ ಅಲ್ಲ, ಜಾತಿದು ಅದು ಒಂದು ಭಾಗ ಬರ್ತದೆ ಅದರೊಳಗೆ, ಇದೆಲ್ಲದಕ್ಕೂ ಅಲ್ಲ, ನಾನು
ಸೆನ್ಸಸ್ ಅದು ಎವ್ರಿ 10 ಇಯರ್ಸ್ ನಡೀತಾ ಇದೆ. ಅದು ಸೆನ್ಸಸ್ ಅದು.
ಇದು ಸೆನ್ಸಸ್ ಅಲ್ಲ ಇದು.
ಎವ್ರಿ 10 ಅಲ್ಲ, ಎವ್ರಿ 10 years ಆಗಿಲ್ಲ. ಮೋದಿಯವ್ರು ಬಂದ್ಮೇಲೆ, ನಾನು ಒಂದು ನಿಮಿಷ, ಮೋದಿಯವ್ರು ಬಂದ್ಮೇಲೆ ಅಲ್ಲ, ಕೋವಿಡ್ ಇಂದ ಆದ್ಮೇಲೆ ನೆಕ್ಸ್ಟ್ ಡೇ ಏನ್ ಮಾಡಕ್ಕೆ ಏನಾಗಿದೆ ಅಂತ ಇವ್ರಿಗೆ ರೋಗ?
ಲಾಸ್ಟ್ ಕೋವಿಡ್ ಇಂದ ಆಗಿಲ್ಲ ಅಷ್ಟೇ, ಅದು ಬಿಟ್ಟರೆ ಪ್ರತಿಯೊಬ್ಬರು 10 ವರ್ಷಕ್ಕೆ ಮಾಡ್ತಾರೆ.
ಕೋವಿಡ್ ಯಾವಾಗ? ಕೋವಿಡ್ ಆದ್ಮೇಲೆ ಯಾರು ಜನರು ಬದುಕೇ ಇಲ್ವಂತ? Covid is not a reason. Covid ಸರ್ಕಾರ ಸತ್ತೋಗುತ್ತಾ? So this is not allowed. Covid is not a, ಯಾವ ಕೋವಿಡ್ ಆಗಿ ಎಲ್ಲ ಮುಗಿದು ಕತೆ ಮುಗ್ದಾಗಿರೋದು, ಜನರು ಸತ್ತಾಯ್ತು, ಲೆಕ್ಕನೂ ಸಿಕ್ಕಿಲ್ಲ ನಿಮಗೆ ಅದ್ರ ಬಗ್ಗೆ. ಈಗ ಜೋಶಿ ಅವರು, ತೇಜಸ್ವಿ ಸೂರ್ಯ, ವಿಜೇಂದ್ರ, ಆರ್ ಅಶೋಕ್ ಇವರೆಲ್ಲರೂ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಪ್ರಮಾಣ ಮಾಡಿ ಹೇಳಿರ್ತಾರೆ. Actually suo motu case Supreme Court ಅವರು ಅವ್ರ ಮೇಲೆ ಹಾಕ್ಬೇಕು. ಇವತ್ತು ನೀವು ಸಮೀಕ್ಷೆಗೆ ಸಹಕರಿಸಬೇಡಿ ಅಂತ ಹೇಳ್ಬಿಟ್ರೆ ಒಂದು ಸರ್ಕಾರದ ಕಾನೂನನ್ನ, ಹಾಗಾದ್ರೆ ನಾಳೆ Narendra Modi ಅವ್ರು ಮಾಡ್ತಾರಲ್ಲ, ಏನ್ ಮಾಡ್ತೀರಾ ನೀವು? ಹಾಗಾದ್ರೆ ಇದನ್ನ ತಿರಸ್ಕಾರ ಮಾಡ್ತೀರಾ? We welcome because we want, because ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಾಗ್ಲೇನೆ ನಿಮ್ಮ ವ್ಯವಸ್ಥೆಗೆ ಸರ್ಕಾರಗಳು ಯಾವ ರೀತಿ ನಾವು ಸಹಕಾರ ಮಾಡ್ಬೇಕು. ಇಲ್ಲ ಅಂದ್ರೆ ಟೀಕೆಗೆ ಬರ್ತೀವಿ ನಾವು, ಇಲ್ಲ ಹಿಂಗಿದೆಯಂತೆ ಹಿಂಗಿದೆಯಂತೆ ಅಂತ ಹೇಳಿ. ಯಾರು ಇವರೆಲ್ಲರೂ ಮಾತಾಡ್ತಾ ಇರೋರು? ಯಾವ ವರ್ಗದವ್ರು? ಹಂಗಾದ್ರೆ ಅದನ್ನ ನಾನು ಚರ್ಚೆ ಮಾಡ್ಬೇಕಾ? ನಾವು ಈ ದೇಶದ ಪ್ರಜೆ ಅಂತ ಹೇಳಿ ಹೇಳ್ಬೋದು. ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಆ ಕೆಟ್ಟ ಚಾಳಿಯನ್ನ ಬಿಡ್ಬೇಕಾಗ್ತದೆ, ಜನರಿಗೆ ಸಹಕಾರ ಮಾಡ್ಬೇಕಾಗ್ತದೆ. This is a very big ಒಂದು ಅಟೆಂಪ್ಟ್ ಶಾರ್ಟೆಸ್ಟ್ ಪೀರಿಯಡ್ ಅಲ್ಲಿ. ನಾನು ಮನವಿ ಮಾಡೋದು ಏನಂತ ಹೇಳಿದ್ರೆ, ನಮ್ಮ status, it might be economical, social and educational system ಅಲ್ಲಿ ನಾವೇನಾದ್ರು ಸಹಕಾರ ತಗೋಬೇಕಂದ್ರೆ ಎಲ್ಲರೂ ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ. ಯಾಕಂದ್ರೆ ಯಾರೋ ಒಬ್ರು ತೀಕ್ಷ್ಣವಾಗಿ ಅದನ್ನ ವಿರೋಧ ಮಾಡ್ತಾರೆ ಅಂತ ಹೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಅವ್ರಿಗೆ ಉತ್ತರ ಕೊಡೋದಕ್ಕಾಗೋದಿಲ್ಲ. ಆದ್ರೆ ನಾನು ಈ ಕಡೆ ಭಾಗ ಜನರಿಗೆ, ನಮ್ಮ ಉಳಿತಿಗೆ, ನಮ್ಮ ಸಹಕಾರಕ್ಕೆ, ಸರ್ಕಾರಗಳು ನಾವೇನ್ ಟ್ಯಾಕ್ಸ್ ಕೊಡ್ತೀವಿ ಅದನ್ನ ಸಮಾನತೆಯನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಗೆ ಸಹಕಾರ ಆಗಬೇಕಂದ್ರೆ ಡೇಟಾಬೇಸ್ ಬೇಕಾಗ್ತದೆ. ಅದಕ್ಕೆ ನೀವು ಸಹಕಾರ ಮಾಡಿ, ಮಾಧ್ಯಮದಲ್ಲಿ ಟೀಚರ್ಸ್ ಬಂದಾಗೆಲ್ಲ ಅವರಿಗೆಲ್ಲ ಮಾಡಿ. ಯಾಕಂದ್ರೆ ಕರ್ತವ್ಯದಲ್ಲಿ ಅವರು ಸರ್ಕಾರಿ ಕರ್ತವ್ಯಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಿರ್ತಾರೆ. ನಾವು ಅದನ್ನ ನಾಳೆನೂ ಕೂಡ Narendra Modi ಅವರು ಮಾಡಿದಾಗಲೂ ಕೂಡ central government will have to do it. I think ಅವರು ನೆಕ್ಸ್ಟ್ ಹಾಲಿಡೇ ಟೈಮಲ್ಲಿ ಮಾಡಬೇಕು ಅಂತ ಹೇಳಿ ಅವರಿದ್ದಾರೆ. ನಮ್ಮ ಸಮೀಕ್ಷೆನೂ ಕೂಡ ಅವರು ತರ್ಸ್ಕೊಂಡು ಅದನ್ನು ಯಾವ ರೀತಿ ಆಗುತ್ತೆ ಅದನ್ನು ನೋಡ್ತಾರೆ ಅವ್ರು. ಹಾಗೆ ಇದು ಮಾಡೋದಕ್ಕೆ ಹೋಗೋದಿಲ್ಲ, ಇದು ಒಳ್ಳೇದಿದ್ರೆ ಇದೇ ಮಾಡೆಲ್ನ ತಗೊಳ್ಬೇಕು ಅಂತೇಳಿ. ಅದಕ್ಕೆ ನಾನು ಈ ಕಡೆ ಭಾಗದ ಜನರಿಗೆ ನಾನು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲ ವರ್ಗದ ಜನರಿಗೆ. ಇದು ಯಾವುದೇ ಜಾತಿ ಧರ್ಮ ಒಬ್ರಿಗಲ್ಲ, ಇದು ಸಿಟಿಸನ್ ರೈಟ್ಸು. ನೀವು ಅದನ್ನು ಕೋಆಪರೇಟ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಸಮೀಕ್ಷೆ ಏನಿದೆ, ಆರ್ಥಿಕವಾಗಿ ಈ ಸಮಾನತೆಯನ್ನು ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದಯವಿಟ್ಟು ಸರ್ಕಾರಗಳಿಗೆ ನೀವು ಸಹಕಾರ ಮಾಡಿ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.